ತರ್ಸ್ಕೊಂಡಿದ್ದೆ ಅಲ್ವಾ, ಮಾಡ್ಕೊಳ್ತೀನಿ ಈರುಳ್ಳಿ. ಹಾಗಾಗಿ ನಾನು ನೋಡ್ತಾ. ಹಲೋ ಸ್ನೇಹಿತರೆ, welcome back to my channel. ಇವತ್ತು ಭಾನುವಾರ. ನಾನು ಇಂಡಸ್ ವ್ಯಾಲಿಯಿಂದ ಒಂದು ಪಡ್ಡು ತವಾನ ತರ್ಸ್ಕೊಂಡಿದ್ದೆ ಅಲ್ವಾ. ಆ ಪಡ್ಡು ತವಾ ಹಾಗೆ ಉಳ್ಕೊಂಡ್ಬಿಟ್ಟಿತ್ತು, ಅದನ್ನ ನಾನು ಪಳಗಿಸಿರ್ಲಿಲ್ಲ. ಅಕ್ಕಗೆ ತೋರ್ಸ್ಬಿಟ್ಟು ಬರೋಣ ಅಂತ ಕೆಳಗಡೆ ತಗೊಂಡ್ ಹೋಗಿದ್ದೆ. ನಂತರ ನಾನು ವಿಮ್ ಜೆಲ್ ಹಾಕ್ಬಿಟ್ಟು ವಾಶ್ ಮಾಡಿದ್ದೀನಿ ನೀರಲ್ಲಿ. ಇವಾಗ ಒಂದು ಬಟ್ಟೆನಲ್ಲಿ ಚೆನ್ನಾಗಿ ಒರೆಸ್ಬಿಟ್ಟು ಎಣ್ಣೆನ ಅಪ್ಲೈ ಮಾಡ್ತಾ ಇದ್ದೀನಿ ಈ ಪಡ್ಡು ತವಾಗೆ. ಇಂಡಸ್ ವ್ಯಾಲಿಯ ಪ್ರಾಡಕ್ಟ್ ಎಲ್ಲಾನು ಈ ಕಾಸ್ಟ್ ಐರನ್ ಎಲ್ಲಾನು ಸೀಸನಿಂಗ್ ಆಗೇನೆ ಬರ್ತದೆ. ಆದ್ರೂನು ಕೂಡ ನಾವು ಮನೆಯಲ್ಲಿ ಒಮ್ಮೆ ಆ, ಈ ತರ ನೀಟಾಗಿ ತೊಳ್ಕೊಂಡು ಈರುಳ್ಳಿ ಎಲ್ಲ ಹಾಕಿ ಫ್ರೈ ಮಾಡ್ಕೊಂಡ್ರೆ ಆ ಪಡ್ಗಳೆಲ್ಲ ಮಾಡಿದಾಗ ತುಂಬಾ ಚೆನ್ನಾಗಿ ಬರ್ತದೆ. ಮೊದ್ಲಿಗೆ ನಾನು ಆಯಿಲ್ ಅನ್ನ ಅಪ್ಲೈ ಮಾಡಿದ್ದೆ ಅಲ್ವಾ, ಇವಾಗ ಈರುಳ್ಳಿನ ಚಿಕ್ಕ ಚಿಕ್ಕದಾಗಿ ಹೆಚ್ಚಿಬಿಟ್ಟು ಇದ್ರಲ್ಲಿ ಹಾಕಿದ್ದೀನಿ. ಇವಾಗ ಇದನ್ನ ನಾನು ಚೆನ್ನಾಗಿ ಫ್ರೈ ಮಾಡ್ಕೊಳ್ತೀನಿ. ಈರುಳ್ಳಿ ಕಲರ್ ಚೇಂಜ್ ಆಗ್ಬೇಕು, ಅಲ್ಲಿವರೆಗೂ ಇದನ್ನ ಫ್ರೈ ಮಾಡ್ಕೊಳ್ತೀನಿ. ಈ ತರ ಮಾಡೋದ್ರಿಂದ ಆ ನಾವು ಪಡ್ಡೆಲ್ಲ ಮಾಡಿದಾಗ ಚೆನ್ನಾಗಿ ಬರ್ತದೆ. ದೋಸಾ ತವಾನು ಕೂಡ ಇದೇ ರೀತಿ ಪಳಗಿಸ್ಬಹುದು, ಈ ಕಾಸ್ಟ್ ಐರನ್ ದೋಸಾ ತವಾ ಎಲ್ಲಾನು. ಮೊದ್ಲಿಗೆ ನಾನು ಈರುಳ್ಳಿ ಎಲ್ಲ ಫ್ರೈ ಮಾಡ್ಕೊಂಡು ಆ ಹಾಗೆ ಒಂದೇ ಒಂದು ಪಡ್ಡು ಹಾಕ್ಬಿಟ್ಟು ನೋಡ್ದೆ. ಅಂದ್ರೆ ಸ್ವಲ್ಪ ಹಿಟ್ಟು ಮಿಕ್ಕಿತ್ತು, ಅದ್ರಲ್ಲೇನೆ ಹಾಕಿದ್ದಾಗಿತ್ತು ಇದು. ಅಂದ್ರೆ ಟ್ರಯಲ್ ಮಾಡಿದ್ದಷ್ಟೇನೆ ಇವತ್ತಿನ ದಿನ. ಎದ್ದೇಳ್ತದೆ ಅಂತ ಅನ್ಸ್ತು, ಹಾಗೆ ಮತ್ತೆ ಸುಮ್ನೆ ಆದೆ. ಸ್ವಲ್ಪ ಹೊತ್ತು ಬಿಟ್ಟು ಪಡ್ಡು ತವಾ ಕೂಡ ತೊಳ್ದಿದ್ದೀನಿ. ಇಲ್ಲಿ ನಾನು ಸ್ವೀಟ್ ಪಡ್ಡು ಮಾಡೋದಕ್ಕೆ ಒಂದ್ ಲೋಟದಷ್ಟು ಅಕ್ಕಿಗೆ ಸ್ವಲ್ಪ ಮೆಂತೆ ಹಾಕ್ಬಿಟ್ಟು ನೆನೆ ಹಾಕಿದ್ದೆ ಬೆಳಿಗ್ಗೆನೆ. ನಾನಿಲ್ಲಿ ರಾತ್ರಿ ರುಬ್ಕೊಳ್ತಾ ಇರೋದು. ಸ್ವಲ್ಪ ಬೆಲ್ಲ, ಹಾಗೇನೆ ತೆಂಗಿನ ತುರಿ, ಒಂದ್ ಏಲಕ್ಕಿ, ಸ್ವಲ್ಪ ಅವಲಕ್ಕಿ ಇಷ್ಟನ್ನ ತೆಗೆದುಕೊಂಡಿದ್ದೀನಿ. ಇವಾಗ ಒಂದು ಮಿಕ್ಸಿ ಜಾರಿಗೆ ನಾನು ಅಕ್ಕಿನ ತೊಳೆದ್ಬಿಟ್ಟು ಹಾಕಿದ್ದೀನಿ, ಹಾಗೆ ಅವಲಕ್ಕಿ ಕೂಡ ತೊಳೆದ್ಬಿಟ್ಟು ಹಾಕಿದ್ದೀನಿ. ಇನ್ನ ಬೆಲ್ಲ ಮತ್ತೆ ಈ ತೆಂಗಿನ ತುರಿ, ಏಲಕ್ಕಿ ಇಷ್ಟನ್ನು ಕೂಡ ಸೇರ್ಸಿದ್ದೀನಿ. ನಾನು ಸ್ವೀಟ್ ಪಡ್ಡು ಮಾಡ್ತಾ ಇರೋದು. ನಮ್ ಕಡೆ ಈ ತರ ಪಡ್ಡು ಮಾಡ್ತಾರೆ. ಲಾಸ್ಟ್ ಟೈಮ್ ಅಮ್ಮ ಮನೆಗೆ ಹೋದಾಗ ಅಮ್ಮ ಹೇಳ್ತಾ ಇದ್ರು ಈ ತರ ಮಾಡಿದ್ರೆ ಚೆನ್ನಾಗಿರ್ತದೆ ಅಂತ, ಹಾಗಾಗಿ ಮಾಡಿದ್ದು. ಹಿಟ್ಟನ್ನ ನಾನು ರುಬ್ಬಿಟ್ಕೊಂಡೆ. ಇದಕ್ಕೆ ಉಪ್ಪು ಸೇರಿಸ್ತಾ ಇಲ್ಲ, ಉಪ್ಪನ್ನ ನಾನು ನಾಳೆ ಬೆಳಿಗ್ಗೆ ಸೇರಿಸ್ತೀನಿ. ನಾನು ರಾತ್ರಿ ರುಬ್ಕೊಂಡಿರುವಂತದ್ದು, ರಾತ್ರಿ ಒಂಬತ್ತು ಗಂಟೆ ಸುಮಾರಿಗೆ ನಾನು ಹಿಟ್ಟನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಇವಾಗ ತೀರಾ ಏನ್ ಸೆಕೆ ಇಲ್ಲ ಅಲ್ವಾ, ಹಾಗಾಗಿ ಏನ್ ಜಾಸ್ತಿ ಹುಳಿ ಆಗೋದಿಲ್ಲ, ಹಾಗಾಗಿ ರಾತ್ರಿ ರುಬ್ಬಿಟ್ಕೊಂಡಿದ್ದಾಗಿತ್ತು. ಇವಾಗ ಈರುಳ್ಳಿ ಎಲ್ಲ ಹಾಕಿ ಫ್ರೈ ಮಾಡಿದ್ದಲ್ವಾ, ಚೆನ್ನಾಗಿ ತೊಳೆದ್ಬಿಟ್ಟು ನಾನಿವಾಗ ಮತ್ತೆ ಎಣ್ಣೆ ಅಪ್ಲೈ ಮಾಡ್ತಾ ಇದ್ದೀನಿ ಬಿಸಿ ಮಾಡೋದಕ್ಕೆ ಇಟ್ಬಿಟ್ಟು. ಇದನ್ನ ಮತ್ತೆ ನಾನು ರಾತ್ರಿನೇ ಈ ತರ ಬಿಸಿ ಮಾಡ್ಬಿಟ್ಟು ಎಣ್ಣೆಲ್ಲ ಅಪ್ಲೈ ಮಾಡ್ಬಿಟ್ಟು ಮುಚ್ಚಿಟ್ಟಿದ್ದೆ ಪಡ್ಡು ತವಾನ. ನೆಕ್ಸ್ಟ್ ಡೇ ಮಾರ್ನಿಂಗ್ ನಾನು ಹಿಟ್ಟಿಗೆ ಉಪ್ಪನ್ನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ತಾ ಇದ್ದೀನಿ. ಹಿಟ್ಟನ್ನ ಸ್ವಲ್ಪ ಗಟ್ಟಿಯಾಗೆ ಇಟ್ಕೊಳ್ಬೇಕು, ತೀರಾ ತೆಳುವಾಗಿನೂ ಇರಬಾರ್ದು, ತೀರಾ ದಪ್ಪಕ್ಕೂ ಬೇಕಂತೇನ್ ಇರೋದಿಲ್ಲ. ಇವಾಗ ನಾನು ತವಾನ ಬಿಸಿ ಮಾಡೋದಕ್ಕೆ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಅಪ್ಲೈ ಮಾಡ್ತಾ ಇದ್ದೀನಿ. ತುಪ್ಪ ಕೂಡ ಹಾಕ್ಬಹುದು, ಚೆನ್ನಾಗಿ ಬರ್ತದೆ. ಎಣ್ಣೆ ಎಲ್ಲ ಅಪ್ಲೈ ಮಾಡ್ಬಿಟ್ಟು ಹಿಟ್ಟನ್ನ ಹಾಕ್ತಾ ಇದ್ದೀನಿ. ಫುಲ್ ಹಾಕ್ಬೇಕಂತೇನಿಲ್ಲ, ಸ್ವಲ್ಪ ಒಂದು ಮುಕ್ಕಾಲ್ ಭಾಗದಷ್ಟು ಹಿಟ್ಟನ್ನ ಹಾಕಿದ್ರೆ ಸಾಕಾಗ್ತದೆ. ಒಂದು ಪ್ಲೇಟ್ ಅನ್ನ ಮುಚ್ಚಿಬಿಟ್ಟು ನಾನು ಬೇಯಿಸ್ಕೊಂಡೆ. ನಂತರ ಇವಾಗ ಟರ್ನ್ ಮಾಡಿ ಬೇಯಿಸ್ಕೊಳ್ತೀನಿ. ತುಂಬಾ ಚೆನ್ನಾಗಿ ಬಂತು. ನನ್ಗೆ ಭಯ ಇತ್ತು, ಎದ್ದೇಳ್ತದೋ ಇಲ್ವೋ ಏನೋ, ಅಲ್ಲೇ ಸ್ಟಿಕ್ ಆಗ್ತದೇನೋ, ಈ ತರ ಎಲ್ಲ ಭಯ ಇತ್ತು. ತುಂಬಾ ಚೆನ್ನಾಗಿ ಬಂತು, ತುಂಬಾ ಟೇಸ್ಟಿ ಆಗು ಕೂಡ ಬಂದಿತ್ತು. ಇದೇ ತರ ಸಬ್ಬಸ್ಗಿ ಪಡ್ಡೆಲ್ಲ ಮಾಡ್ತಾರೆ ನಮ್ ಕಡೆ, ಈ ಕಬ್ಬಿನ ಹಾಲಿಂದೆಲ್ಲ ಮಾಡ್ತಾರೆ. ಯಾವತ್ತಾದ್ರೂ ನಾನು ರೆಸಿಪಿನ ಮಾಡ್ದಾಗೆಲ್ಲ ಶೇರ್ ಮಾಡ್ತೀನಿ. ಇನ್ನ ನೀವು ಸಪ್ಪೆ ಪಡ್ಡು ಮಾಡ್ತೀರಿ ಅಲ್ವಾ, ನಮ್ ಕಡೆ ಸ್ವೀಟ್ ಪಡ್ಡು ಮಾಡೋದೇ ಜಾಸ್ತಿ. ಮೊದ್ಲಿಗೆ ಹಾಕಿದ್ದು ಅಷ್ಟು ಚೆನ್ನಾಗಿ ಬರ್ಲಿಲ್ಲ, ಅಂದ್ರೆ ನನ್ಗೆ ಗೊತ್ತಾಗ್ಲಿಲ್ಲ, ಸ್ವಲ್ಪ ಜಾಸ್ತಿ ಬೇಯಿಸ್ಬಿಟ್ಟೆ ನಾನು, ಬೇಯ್ಲಿಲ್ವೇನೋ ಬೇಯ್ಲಿಲ್ವೇನೋ ಅಂತ. ನಂತರ ಗೊತ್ತಾಯ್ತು. ಇವಾಗ ಇನ್ನೊಮ್ಮೆ ಎಣ್ಣೆನ ಅಪ್ಲೈ ಮಾಡ್ಬಿಟ್ಟು ನಾನು ಹಿಟ್ಟನ್ನ ಹಾಕ್ತಾ ಇದ್ದೀನಿ. ನನ್ಗಂತೂ ತುಂಬಾ ಖುಷಿ ಆಯ್ತು. ಈ ತರ ಪಡ್ಡನ್ನ ನಾನು ರೆಡಿ ಮಾಡಿದ್ದು ಇದೇ ಮೊದಲನೇ ಬಾರಿಗೆ, ಯಾವತ್ತೂ ಕೂಡ ಮಾಡಿರ್ಲಿಲ್ಲ ನಾನು ಇಲ್ಲಿ ಬಂದ್ಮೇಲೆ. ಅಮ್ಮ ಮನೆಯಲ್ಲೂ ಕೂಡ ನನ್ಗೆ ನೆನ್ಪಿಲ್ಲ ಮಾಡಿದ್ದೆಲ್ಲಾನು, ಅಮ್ಮ ಮುಂಚೆ ಎಲ್ಲ ಮಾಡ್ತಾ ಇದ್ರೇನೋ ಗೊತ್ತಿಲ್ಲ. ಎರಡನೇ ಸಾರಿ ಹಾಕಿದ್ದು ತುಂಬಾ ಚೆನ್ನಾಗಿ ಬಂತು. ಇದಕ್ಕೆ ಮತ್ತೆ ನಾನು ಚಟ್ನಿ ಏನು ಕೂಡ ಮಾಡ್ಲಿಲ್ಲ, ಏನಕ್ಕೆ ಅಂತಂದ್ರೆ ಸ್ವೀಟ್ ಹಾಕಿರೋದಲ್ವಾ, ಹಾಗಾಗಿ ಮತ್ತೆ ಚಟ್ನಿ ಏನ್ ಬೇಕಂತ ಇರೋದಿಲ್ಲ. ಸಪ್ಪೆ ಪಡ್ಡು ಮಾಡಿದ್ರೆಲ್ಲಾನು ಚಟ್ನಿ ಬೇಕಾಗ್ತದೆ. ಮೊದ್ಲಿಗೆ ತಿಂಡಿನ ನಮ್ಮನೆಯವ್ರಿಗೆ ಹಾಕೊಟ್ಟೆ, ಚೆನ್ನಾಗಾಗಿದೆ ಅಂತ ಹೇಳ್ತಾ ಇದ್ರು ನಮ್ಮನೆಯವರು. ಇವ್ರಿಗೆ ತುಂಬಾ ಇಷ್ಟ ಆಯ್ತು. ಯಾವಾಗ್ಲೂನು ನಾನ್ ದೋಸೆ ಮಾಡ್ದಾಗೆಲ್ಲ ತುಂಬಾ ಜನ ಹೇಳ್ತಿರ್ತಾ ಇದ್ರು, ವಿದ್ಯಾ ಅವರೇ ಪಡ್ಡು ಮಾಡಿ ಅಂತ. ಇವತ್ತು ಮಾಡಿದೀನಿ, ನೀವು ಕೂಡ ಒಮ್ಮೆ ಟ್ರೈ ಮಾಡಿ ಆಯ್ತಾ, ಇಷ್ಟ ಆದ್ರೆ ಸ್ನೇಹಿತರೆ. ಹಾಗೆ ನಾನು ಕೂಡ ತಿಂಡಿ ಎಲ್ಲ ತಿಂದ್ಕೊಂಡೆ. ಇವತ್ತು ಸ್ವಲ್ಪ ಮನೆಗೆ ಆ ಸಾಮಗ್ರಿ ಎಲ್ಲ ಬೇಕಾಗಿತ್ತು, ಬಟ್ಟೆ ಸೋಪೆಲ್ಲ ಮುಗ್ದು ಹೋಗಿತ್ತು. ಬಟ್ಟೆ ಸೋಪು, ಪಾತ್ರೆ ಸೋಪೆಲ್ಲ ತಂದಿದ್ರು, ಹಾಗೆ ಸಕ್ಕರೆ ಎಲ್ಲ ತಂದಿದ್ರು. ಸ್ವಲ್ಪ ಒಂದ್ ವಾರಕ್ಕಾಗುವಷ್ಟು, ಒಂದ್ ಫಿಫ್ಟೀನ್ ಡೇಸ್ಗಾಗುವಷ್ಟು ತರ್ಸ್ಕೊಂಡಿದೀನಿ. ದೀಪಾವಳಿ ಹಬ್ಬದ ಟೈಮ್ನಲ್ಲಿ ತರ್ಸ್ಕೊಂಡ್ರೆ ಆಯ್ತು ಮತ್ತೆ ಎಲ್ಲ ಸಾಮಗ್ರಿಗಳನ್ನ ಅಂತ. ಸ್ವಲ್ಪ ಬಟ್ಟೆ ಇತ್ತು ಫೋಲ್ಡ್ ಮಾಡಿ ಎತ್ತಿಡ್ಲಿಕ್ಕೆ, ಬಟ್ಟೆ ಎಲ್ಲ ಫೋಲ್ಡ್ ಮಾಡಿ ಎತ್ತಿಟ್ಕೊಳ್ತಾ ಇದ್ದೀನಿ. ನಮ್ ಕಡೆ ಇವಾಗ ಹೇಗೆ ಅಂತಂದ್ರೆ ಒಂದಿನ ಬಿಸಿಲು ಒಂದಿನ ಮಳೆ ಈ ತರ ಇರ್ತದೆ. ಬಟ್ಟೆ ಎಲ್ಲ ಮಡ್ಚಿ ಇಟ್ಕೊಂಡೆ ನಾನು. ಹಾಗೆ ಇವತ್ತೊಂದು ಸೀರೆಗೆ ಫಾಲ್ ಹಾಕೋದಿತ್ತು, ಇವಾಗ ಸೀರೆಗೆ ಫಾಲ್ ಹಚ್ಕೊಳ್ಬೇಕು. ನಮ್ಮನೆಯವರು ಎಲ್ಲೋ ಹೊರಗಡೆ ಹೋಗಿದ್ರು ಇವತ್ತು.
ಈ ಸಾರ್ವಜನಿಕ ಗಣಪತಿ ಕೂರಿಸ್ತಾರಲ್ವಾ ನಮ್ ಕೇರಿನಲ್ಲಿ, ಅದ್ರದ್ದು ಮೀಟಿಂಗ್ ಇತ್ತು. ಹಾಗಾಗಿ ನಮ್ಮ ಮನೆಯವ್ರು ಮೀಟಿಂಗ್ ಹೋಗಿದ್ರು, ನಾನು ಒಬ್ಳೇ ಇದ್ದೆ ಮನೆಯಲ್ಲಿ. ಕೆಳಗಡೆ ಹೋಗ್ತಾ ಇದ್ದೀನಿ, ಅಕ್ಕನ ಹತ್ರ ದಾರ ತರೋದಕ್ಕೆ ಹೋಗಿದ್ದೆ. ಸೂಜಿ ಕೂಡ ಇರ್ಲಿಲ್ಲ. ಸೂಜಿ ದಾರನ ಎರಡು ತಂದ್ಕೊಂಡು ಸೀರೆಗೆ ಪಾಲ್ ಹಚ್ಕೊಳ್ತಾ ಇದ್ದೀನಿ. ಇದೊಂದು ಹೊಸ ಸೀರೆ ಹಾಗೆ ಉಳ್ಕೊಂಡ್ ಬಿಟ್ಟಿತ್ತು. ಹ್ಮ್ ಹಾಗಾಗಿ ಅಕ್ಕ ಪಾಲ್ ಹಚ್ಕೊಟ್ಟಿದ್ರು ಒಂದ್ ಕಡೆ, ಇನ್ನ ಒಂದ್ ಕಡೆ ನಾನು ಕೈನಲ್ಲಿ ಪಾಲ್ ಹಚ್ತಾ ಇದ್ದೆ. ಅಷ್ಟ್ರಲ್ಲಿ ಪಾಪು ಕೂಡ ಬಂದ, ಆಟಾಡ್ತಾ ಇದ್ದ. ಕೂತಲ್ಲಿ ಕುತ್ಕೊಳ್ಳೋದಿಲ್ಲ ಒಂದ್ ನಿಮಿಷನೂ. ಇಲ್ಲಿ ನಿಮ್ಗೆ ವಿಡಿಯೋನಲ್ಲಿ ಕಾಣಿಸ್ತಾ ಇರ್ಬೋದು, ಓಡಾಡ್ತಾ ಇರ್ತಾನೆ ಆ ಕಡೆ ಈ ಕಡೆ ಎಲ್ಲಾನು. ಏನೇನೋ ಸ್ಟೋರಿ ಎಲ್ಲ ಹೇಳ್ತಾ ಇರ್ತಾನೆ. ಅವ್ನ್ ಮಾತಾಡ್ತಾ ಇದ್ರೆ ಏನೋ ಒಂಥರ ಖುಷಿ ಕೇಳೋದಕ್ಕೆ ನನ್ಗೆ ತುಂಬಾ ಇಷ್ಟ. ನಾನೇ ಅವಾಗವಾಗ ಅಂದ್ರೆ ಅವನ ಹತ್ರ ಏನಾದ್ರೂ ಕೇಳ್ತಾ ಇರ್ತೀನಿ ಅಲ್ವಾ, ಆ ನನ್ಗೆ ಹೇಳ್ತಾನೆ, ಚಿಕ್ಕಮ್ಮ ನಿನ್ ಹತ್ರ ತುಂಬಾ ಕ್ವಶನ್ ಇರ್ತದೆ ನೋಡು ಯಾವಾಗ್ಲೂನು ಅಂತ ಹೇಳ್ತಿರ್ತಾನೆ. ನಾನ್ ಸೀರೆ ಫಾಲ್ ಹಚ್ತಾ ಇದ್ದೆ, ಅಲ್ಲೇನೆ ಮಾತಾಡ್ತಾ ಓಡಾಡ್ಕೊಂಡು ಇದ್ದ ಸುಮಾರು ಹೊತ್ತು. ಆಮೇಲೆ ವಿಡಿಯೋ ಆಫ್ ಮಾಡ್ತೀನಿ ಆಯ್ತಾ ಚಿಕ್ಕಮ್ಮ ಅಂತ ಹೇಳ್ದ. ಹ್ಞೂ ಮಗನೇ ಅಂತ ಹೇಳಿದ್ದೆ. ಸೀರೆಗೆ ಫಾಲ್ ಹಚ್ಚಿದ್ದಾಯ್ತು. ಸೀರೆ ಬಂದು ಈ ತರ ಇದೆ, ತುಂಬಾ ಚೆನ್ನಾಗಿದೆ ಈ ಸೀರೆ, ಸಿಂಪಲ್ ಆಗಿ. ಇದಕ್ಕೆ ಬ್ಲೌಸ್ ಬಂದು ಮೆರೂನ್ ಕಲರ್ ಬಂದಿದೆ. ಇದಕ್ಕೆ ಕುಚ್ಚೆಲ್ಲ ಹಾಕೊಂಡೇ ಬಂದಿದೆ ಸೀರೆಗೆ. ಬ್ಲೌಸು ಅಕ್ಕ ಸ್ಟಿಚ್ ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ, ನೋಡೋಣ ಸಾಧ್ಯವಾದ್ರೆ ದೀಪಾವಳಿ ಹಬ್ಬಕ್ಕೆ ಹಾಕೊಳ್ತೀನಿ ಈ ಸೀರೆನ. ಇದು ಗಿಫ್ಟ್ ಬಂದಿರುವಂತಹ ಸೀರೆ ನನ್ಗೆ. ಹಾಗೆ ನಮ್ಮ ಮನೆಯವರು ಕೂಡ ಬಂದ್ರು. ಸಂಜೆ ಟೀ ಕೂಡ ಮಾಡ್ದೆ ನಾನು. ಟೀ ಜೊತೆ ಇವತ್ತು ಶಂಕರಪಳೆ ಶಂಕರಪಳೆ ಮಾಡಿದಂತಹ ವಿಡಿಯೋನ ನಾನು ಆಲ್ರೆಡಿ ಅಪ್ಲೋಡ್ ಮಾಡಿದ್ದೀನಿ, ನೋಡಿಲ್ಲ ಅಂತಂದ್ರೆ ನೋಡ್ಬಹುದು. ಇವತ್ತು ನಾವು ಬಿಗ್ ಬಾಸ್ ನೋಡ್ತಾ ಕೂತಿದ್ವಿ. ಓ ಅಂದ್ರೆ ಇವತ್ತು ಓಪನಿಂಗ್ ಆಗಿತ್ತಲ್ವಾ, ತುಂಬಾ ಚೆನ್ನಾಗಿ ಇತ್ತು. ಇವತ್ತು ಯಾರೆಲ್ಲ ಬರ್ತಾರೆ ಅಂತ ಒಂದು ಕ್ಯೂರಿಯಾಸಿಟಿ ಇತ್ತು, ಹಾಗಾಗಿ ನಾನು ನೋಡ್ತಾ ಕೂತಿದ್ದೆ ಆಯ್ತಾ. ಅಷ್ಟ್ರಲ್ಲಿ ಏನ್ ಮಾಡಿದ್ರು ಅಂತಂದ್ರೆ ಕೇಬಲೇ ತೆಗ್ದ್ಬಿಟ್ರು. ತುಂಬಾ ಹೊತ್ತು ಕೇಬಲೇ ಇರ್ಲಿಲ್ಲ. ರಾತ್ರಿ ಬಿಗ್ ಬಾಸ್ ನೋಡ್ಕೊಂಡೆ ನಾವು ಮಲ್ಗಿದ್ದು ಇವತ್ತು. ಇನ್ನ ನಾನು ಈ ಚಿಕ್ಕ ವ್ಲಾಗ್ ಅನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.